ರಾಜ್ಯದಲ್ಲಿ ಲವ್ ಜಿಹಾದ್ಗೆ ಇನ್ನೆಷ್ಟು ಬಲಿ ಬೇಕು? ಹುಬ್ಬಳ್ಳಿ ಘಟನೆಗೆ ಬಿಜೆಪಿ ನಾಯಕ CT Ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಲವ್ ಜಿಹಾದ್ ಕೇರಳದಿಂದ karnataka ಕ್ಕೆ ವ್ಯಾಪಿಸಿದೆ. ಜಿಹಾದಿ ಮಾನಸಿಕತೆಗೆ ಬೆಂಬಲ ನೀಡೋದನ್ನ ಬಿಡಬೇಕು. karnataka ವನ್ನ ಕ್ರೈಮ್ ಸ್ಟೇಟ್ ಆಗಿ ಬದಲಾಯಿಸ್ತಾ ಇದ್ದೀರಿ. ಮತಾಂತರ ಉದ್ದೇಶದಿಂದ ಲವ್ ಜಿಹಾದ್ ಮಾಡಲಾಗ್ತಿದೆ ಅಂತ CT Ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೇಹಾ ಹಿರೇಮಠ ಅಂಥೇಳಿ ಹುಬ್ಳಿನಲ್ಲಿ ಕಾಲೇಜ್ ಓದ್ತಾ ಇದ್ದಂಥ ಹೆಣ್ಮಗಳನ್ನು 9 ಬಾರಿ ಇರಿದು ಕೊಂದಿದ್ದಾನೆ ಕಾಲೇಜ್ ಕ್ಯಾಂಪಸ್ನಲ್ಲಿ ಲವ್ ಜಿಹಾದಿಗೆ. ನಾವು ಲವ್ ಜಿಹಾದ್ ಬಗ್ಗೆ ನಾವು ಮಾತಾಡ್ತಿದ್ದಾಗ ಇದೊಂದು ಷಡ್ಯಂತ್ರ, ಕೇರಳದಿಂದ karnataka ಕ್ಕೆ ವ್ಯಾಪಿಸಿದೆ ಈ ಲವ್ ಜಿಹಾದ್ ಷಡ್ಯಂತ್ರ. ಇದ್ರ ಬಗ್ಗೆ ಎಚ್ಚರ ಇರಬೇಕು ಅಂದರೆ ನಮಗೆ ಇವ್ರು ಕೋಮುವಾದಿಗಳು, ಇವರೆಲ್ಲ ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಇನ್ನೆಷ್ಟು ಬಲಿಬೇಕು ಲವ್ ಜಿಹಾದಿಗೆ, ಇನ್ನೆಷ್ಟು ಬಲಿಬೇಕು? ಮತಾಂತರದ ದುರುದ್ದೇಶ ಇಟ್ಕೊಂಡೇ ಯೋಜನಾಬದ್ಧವಾಗಿ ಲವ್ ಜಿಹಾದನ್ನು ಮಾಡ್ತಕ್ಕಂಥ ಮತ್ತು ಲವ್ ಜಿಹಾದಿಗೆ ಪ್ರಚೋದನೆ ಕೊಡ್ತಕ್ಕಂಥ, ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಸಪೋರ್ಟಿಂಗ್ ಸಿಸ್ಟಮು ದೇಶದ ಉದ್ದಗಲಕ್ಕೂ ಇದೆ ಅಂತಕ್ಕಂಥ ಆರೋಪ ನಾವು ಮುಂಚೆನೂ ಮಾಡಿದ್ವಿ. ಈಗ ನೇಹ ಹಿರೇಮಠ ಅದಕ್ಕೆ ಬಲಿಯಾಗಿದ್ದಾರೆ. ಇನ್ನೆಷ್ಟು ಬಲಿಬೇಕು ಈ ಸರ್ಕಾರ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.